ಗವಿಶೀಠೇಶ್ವರ ಸ್ವಾಮಿಗಳ ಚರಣಾನಿತಿಗಳಲ್ಲಿ ಭಕ್ತಿಪೂರ್ವಕವಾಗಿ ನಮನಗಳನ್ನು ಸಮರ್ಪಣೆ ಮಾಡಿ ನಮ್ಮೆಲ್ಲ ನಮಗೆ ದೇವಿಯ ಸಾನ್ನಿಧ್ಯವನ್ನು ಚಲಿಸುವಂತ ಕನಕ ಗುರುಪಿಟದ ಪೀಠಾಧೀಶ್ವರ ಅಂತ ಪರಮಪೂಜಿನ ನಿರಂಜನ ನನ್ನ ಮಹಾಸ್ತಮಗಳ ಅಡೆದಿ ಭಕ್ತಿಪೂರ್ವಕವಾಗಿ ನಮನಗಳನ್ನು ಸಮರ್ಪಣೆ ಮಾಡಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತ ಎಲ್ಲ ಹರಬರು ಜನ್ಮೂರ್ತಿಗಳ ಪದಾರ್ವತ್ತಿನಲ್ಲಿ ಭಕ್ತಿ ಪೂರ್ವಕವಾಗಿ ನಮ್ಯ ಸಮರ್ಪಣೆ ಮಾಡಿ ಇಲ್ಲಿರುವ ಎಲ್ಲ ಗಣ್ಯ ಮಾಡಿದರೆ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತ ಎಲ್ಲ ಭಕ್ತ ಮಹಾಶಯರಿ ಅತ್ಯಂತ ಹೆಮ್ಮೆಯಿಂದ ಅಭಿಮಾನದಿಂದ ಇದು ಯಾವುದೋ ಒಂದು ಜನ್ಮದ ಪುಣ್ಯ ಅಂತ ಹೇಳಿ ನಾನು ಭಾವಿಸ್ತೇನೆ ಈ ಭಾಗ್ಯ ನನಗೆ ಹೀಗಾಗಿ ಬಹಳ ಹೆಮ್ಮೆಯಿಂದ ಬಹಳ ಹೆಮ್ಮೆಯಿಂದ ಮತ್ತು ಅಭಿಮಾನಿಯಿಂದ ಈ ಕಾರ್ಯಕ್ರಮ ನಾನು ಉದ್ಘಾಟನೆ ಮಾಡ್ತೇನೆ ಹೇಳಲಿಕ್ಕೆ ಬಯಸ್ತದ್ರೆ ಒಂದು ಮಾತ್ರ ಈ ಸಮಯದಲ್ಲಿ ಸ್ಥಾಪನೆ ಮಾಡ್ಕೊಳ್ತಾರೆ ಈ ನಾಡಿನ ಜನತೆ ದಸರಾ ನೋಡಬೇಕು ದಸಾದ ವೈಭವ ನೋಡಬೇಕು ಅನ್ನೋದಾದ್ರೆ ಮೈಸೂರಿಗೆ ಬರಬೇಕು ಒಂದು ಜಾತ್ರಾ ಮಹೋತ್ಸವದ ವೈಭವನ್ನ ಕಾಣಬೇಕು ಅಂತೇಳಿ ಬಯಸೋದಾದ್ರೆ ಬೇರೆ ದಾರಿನ ಕಪ್ಪಳಕ್ಕೆ ಬರಲಿ ಈ ಅದ್ಭುತವಾದ ಕಾರ್ಯಕ್ರಮದ ವರ್ಷ ಮಧ್ಯದಲ್ಲಿ ನಿಮ್ಮೆಲ್ಲರ ಮಧ್ಯೆ ಇದ್ದು ಚಾಲನೆ ಮಾಡುವಂತ ಭಾಗ್ಯವನ್ನು ಪರಮ ಪೂಜೆ ಶ್ರೀಗಳು ನಮಗೆ ತಿಳಿಸಿದರೆ ಬಹಳ ಹೆಮ್ಮೆಯಿಂದ ಮತ್ತು ಅಬ್ಬನಿಂದ ಶ್ರೀಗಳ ಅನುಮತಿಯ ಮೇರೆಗೆ ಎಲ್ಲ ಪೂಜೆಯ ಅನುಮತಿಯ ಮೇರೆಗೆ ಈ ಕಾರ್ಯಕ್ರಮವನ್ನು ನಾವು ಉದ್ಘಾಟನೆ ಮಾಡ್ತಾ ಇದ್ದೀವಿ ಎಲ್ಲರಿಗೂ ಶರಣು ಶರಣಾರ್ಥಿಗಳು ೇಶವದಲ್ಲಿ ಅತಿಭಾಗಗಳಲ್ಲಿ ಎಲ್ಲ ರಾಜಕೀಯ ಕಣ್ಣೆಯ ನಾವೆಲ್ಲರೂ ಕೂಡ ಕವಿಚಿತರ ರಥೋತ್ಸವದಲ್ಲಿ ಪಾಲ್ಗೊಂಡಿದೆ ರಥೋತ್ಸವ ಚಾಲನೆ ಆಗಿದೆ ಒಂದು ಈ ಜನಸಾಗವನ್ನು ನೋಡಿದ್ರೆ ಇವತ್ತು ಉತ್ತರ ಭಾರತದಲ್ಲಿ ಪ್ರಯಾಗ ಮಾರ್ಗ ಸಮ್ಮೇಳನ ನೀಡಿದ್ದಾರೆ ಉತ್ತರ ಭಾರತದಲ್ಲಿ ಭಾಗ ಸಮ್ಮೇಳನ ಅಂತಂದರೆ ಅದೇ ರೀತಿಯಾಗಿ ದಕ್ಷಿಣ ಭಾರತದ ಕುಂಭಮೇಳ ಕೊಪ್ಪಳ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವದ ತಪ್ಪಾಗಲಿಕ್ಕೆ ಕೊಪ್ಪಳ ಗವಿಸಿದ್ದನ ಒಂದು ತೂಕ ಆದರೆ ಈ ಸೇರಿರ್ತಕ್ಕಂಥ ಭಕ್ತರ ಭಕ್ತರ ಭಕ್ತಿಯ ಒಂದು ತೂಕ ಅನ್ನುವಂಥದ್ದನ್ನು ನಾನು ಮನಗೊಳ್ಳಲಿಕ್ಕೆ ಇಷ್ಟಪಡ್ತೇನೆ ಯಾಕಂದ್ರೆ ಭಗವದ್ಗೀತೆಯಲ್ಲಿ ಕೃಷ್ಣ ಒಂದು ಮಾತನ್ನು ಹೇಳ್ತಾರೆ ಮಮ ಭಕ್ತಾ ಮಮ ಅಧಿಕಮ್ಮ ಅಂತ ಭಕ್ತರು ನಮಗಿಂತ ದೊಡ್ಡವರು ಅನ್ನುವಂತಹ ಮಾತನ್ನು ಹೇಳ್ತಾರೆ ಗವಿಸಿದ್ದನ ಅಜ್ಜನ ಭಕ್ತಿಗೆ ನಿಮ್ಮೆಲ್ಲರ ಒಂದು ಭಕ್ತಿಯ ಒಂದು ತೂಕ ಒಂದು ಮೇಲ್ಗೈ ಆಗುತ್ತೆ ಅನ್ನುವಂತಹ ಮಾತುಗಳಲ್ಲಿ ಈ ಸಂದರ್ಭದಲ್ಲಿ ಹೇಳಿ ನಿಮ್ಮನ್ನೆಲ್ಲರೂ ನಮ್ಮ ಅಭಿನವ ಗವಿಸಿದ್ದೇಶ್ವರ ಸ್ವಾಮಿಗಳು ನಾವು ನೋಡ್ತಾ ಇದ್ವಿ ಜಾತ್ರೆ ಕೊಪ್ಪಳದಲ್ಲಿ ಭಾಳ ದೊಡ್ಡ ಜಾತ್ರೆ ಆಗುತ್ತೆ ಅಂತ ಆ ಸ್ವಾಮೀಜಿಯವರು ಇವತ್ತು ಈ ಜಾತ್ರೆಯಲ್ಲಿ ಆಹ್ವಾನವನ್ನು ನೀಡಿ ನಿಮ್ಮನ್ನೆಲ್ಲರನ್ನು ನೋಡುವಂತಹ ಸೌಭಾಗ್ಯವನ್ನು ನಮಗೆ ತಲುಪಿಸಿಕೊಟ್ಟಿದ್ದಾರೆ ಅನ್ನುವಂತಹ ಮಾತನ್ನು ಹೇಳಿ ನಿಮ್ಮೆಲ್ಲರಿಗೂ ಕೂಡ ಶುಭವನ್ನು ಕೋರಿ ನನ್ನ ಮಾತಿಗೆ ರಾಮಸ್ತಾರೆ ಪರಪೂಜ್ಯ ಕಾಕಂಟಿ ಶ್ರೀಗಳು ಒಂದೆರಡು ಆಶೀರ್ವಚನದ ಮಾತುಗಳನ್ನು ಹೇಳಬೇಕು ಪೂಜ್ಯ ಗುರುದೇವರನ್ನು ಧ್ಯಾನಿಸಿ ಪೂಜ್ಯ ಗುರುದೇವರ ದಿನ ಪಾತ್ರಗಳಲ್ಲಿ ಅನಂತ ಭಕ್ತಿಯ ಪ್ರಾರಂಭಗಳನ್ನು ಸಲ್ಲಿಸಿ ಕೆಲವೊಂದು ಸಂದರ್ಭದಲ್ಲಿ ಮಾತಿಗಿಂತ ಮೌನವೇ ಬಹಳ ತೋಕ ಇರ್ತದೆ ಇನ್ನೆಲ್ಲ ನೋಡಿಬಿಟ್ರೆ ನಾವು ಎಂಥ ಭಕ್ತಿಯ ಸಾಧನೆ ಅನ್ನೋದು ಗೌರವ ನಿಮ್ಮನ್ನೆಲ್ಲ ನೋಡಿ ಮಾತುಗಳೇ ಬದಲಾವಣೆ ಆಗ್ಯಾವ ಆದ್ದರಿಂದ ಮತ್ತೊಮ್ಮೆ ನಿಮ್ಮೆಲ್ಲ ಭಕ್ತಿಯೇ ಭಗವಂತ ಇನ್ನೂ ಹೆಚ್ಚು ಹೆಚ್ಚು ಶಕ್ತಿ ಪಡೆಯುವಂತೆ

ಹೃದಯದಲ್ಲಿ ಬರ್ತಕ್ಕಂತಹ ಒಂದು ಸಂತೋಷದ ಸಮಾರಂಭದ ಒಂದು ಸ್ಥಳದಿಂದ ಅವರಿಗೆ ಬರ್ತಾ ಇದಕ್ಕೆ ಗೊತ್ತಾಗಿದೆ ಇದು ನಲ್ವಂತ್ರ ವಸತಿ ಎನ್ನುವ ಸೋಣಾಕ್ಷರದಲ್ಲಿರುವಂತಹ ಕರ್ನಾಟಕದ ಇತಿಹಾಸದಲ್ಲಿ ಕೊಪ್ಪಳ ಜಿಲ್ಲೆಯಲ್ಲಿ ಬರ್ತಕ್ಕಂಥದ್ದು ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ ಈ ಒಂದು ಕಾರ್ಯಕ್ರಮ ಹೇಗಿದೆ ಅಂತಂದ್ರೆ ಇದು ಬಂಧಿಸಲಿಕ್ಕೆ ಅಸಲಭವಾಗಿರ್ತಕ್ಕಂಥದ್ದು ಶ್ರದ್ಧೆಗಳೇ ಇರ್ತಕ್ಕಂಥ ಒಂದು ರಥೋತ್ಸವ ಕಾರ್ಯಕ್ರಮ ಈ ಒಂದು ಕಾರ್ಯಕ್ರಮ ಕುರಿತು ನಾನು ಈಗಾಗಲೇ ಒಂದು ಅಂತ ತೇರುವ ಒಂದು ಪತ್ರಿಕೆಯನ್ನ ಕೊಟ್ಟಿದ್ದೆ ಆಗಲಿ ಸಂಪರ್ಕದಲ್ಲಿ ಘೋಷಿಸಿದ್ರಿಕೆ ಸೇವನೆಯನ್ನ ಹಾಗಾಗಿ ಮತ್ತೆ ಕೂತ್ಕೊಂಡು ಬರುವಂತ ಒಂದು ಎರಡು ನುಡಿಗಳು ನಿಮಗಿದೆ ಬೆಳಗಟ್ಟಿದೆ ಘೋಷಿದ್ದ ನಾಮ ಜ್ಯೋತಿ ಬೆಳಗುತ್ತಿದೆ ಘೋಷಿಸಿದ್ದ ನಾಮಚ ಜ್ಯೋತಿ ಎಲ್ಲೆಡೆ ಪಸರಿಸಿದೆಯ ದಾಸೋಹದ ಕೀರ್ತಿ ಎಲ್ಲೆಡೆ ಪ್ರಶರಿಸಿದ ದಾಸೋಹದ ಕೀರ್ತಿ ಗೋಶಿದ್ದನ ಋಥೋತ್ಸವ ಗೋಶಿದ್ದನ ಋಥೋತ್ಸವ ಆಧ್ಯಾತ್ಮ ಅರಿವಿನ ಅಂತರಂಗದ ಸ್ಫೂರ್ತಿ ಆಧ್ಯಾತ್ಮ ಅರಿವಿನ ಅಂತರಂಗದ ಸ್ಫೂರ್ತಿ ದೋಷಿದ್ದನ ಋಥೋತ್ಸವ ಗೋಸಿದ್ದನ ಗೋಶುದ್ಧ ಶ್ರೀ ಮಾತೃಮಯಿ ಕಾರುಣ್ಯ ಮೂರ್ತಿ ಗೋಶುದ್ಧ ಶ್ರೀ ಮಾತೃಮಯಿ ಕಾರುಣ್ಯ ಮೂರ್ತಿ ತ್ರಿಭುವನಕ್ಕೆ ಪ್ರೀತಿ ತ್ರಿಭುವನಕ್ಕೆ ಪ್ರೀತಿ लोकोद्धारायक सत लोकोदारक कायक सतोशिदायकदायकोन वैद्य प्र नायक चिदायक भवनोन वैद्य प्र नायक भक्तोद्धारक भक्तोद्धारक दुषिधुद्ध बसवन उतारक दोसद बुद्ध बसवन उवरकोडोड़ी बसेश्वरी पीछदायक

ಭಕ್ತಿಯ ಪರಿಣಾಮಗಳನ್ನು ಸಲ್ಲಿಸಿ ಇವತ್ತಿನ ಈ ಒಂದು ಜಾತ್ರಾ ಮಹೋತ್ಸವ ಇದೊಂದು ಮಹಾಕುಂಭ ಮೇಳ ದಕ್ಷಿಣ ಭಾರತದ ಮಹಾಕುಂಭ ಮೇಳ ಇದು ಅದ್ಭುತವಾಗಿರ್ತಕ್ಕಂಥದ್ದು ಪ್ರತಿ ವರ್ಷವೂ ಕೂಡ ಪೂಜ್ಯ ಅಪ್ಪಾಜಿಯವರು ಅದ್ಭುತವಾದಂತಹ ಸಾಮಾಜಿಕ ಕಾರ್ಯಗಳ ಜೊತೆಗೆ ಇಂತಹ ಜನಸ್ತೋಮವನ್ನು ಸೇರಿಸಿ ನಮ್ಮೆಲ್ಲರಿಗೆ ಆಧ್ಯಾತ್ಮದ ಸಾಮಾಜಿಕ ಮತ್ತು ಶೈಕ್ಷಣಿಕವಾದಂತಹ ಸೇವೆಯನ್ನು ಆ ಗವಿಸಿದ್ದೇಶ್ವರನ ಆಶೀರ್ವಾದದಿಂದ ನಾವೆಲ್ಲರೂ ಪಡ್ಕೊಂಡು ಬರ್ತಾ ಇದ್ದೇವೆ ನಮ್ಮೆಲ್ಲರಿಗೂ ಹೆಮ್ಮೆ ಉತ್ತರ ಭಾರತದ ಮಹಾ ಮುಖ ಮೇಳ ಅದು ನಮ್ಮ ದಕ್ಷಿಣ ಕರ್ನಾಟಕದ ಕೊಪ್ಪಳದಲ್ಲಿ ನಡೀತಾರೆ ಅನ್ನುವಂಥದ್ದು ನಮ್ಮೆಲ್ಲರಿಗೆ ಹೆಮ್ಮೆಯ ವಿಷಯ ಜೋರಾದ ಘೋಷಣೆಯೊಂದಿಗೆ ಗವಿಸಿದ್ದೇಶ್ವರ ಮಹಾರಾಜಿ ಪೂಜರಿಂದ ಗವಿ ಸಿದ್ದೇಶ್ವರ ಮಹಾರಾಜಿಕಿ ಗವಿ ಸಿದ್ದೇಶ್ವರ ಮಹಾರಾಜಿಕಿ ಗವಿಸಿದ್ದೇಶ್ವರ ಮಹಾರಾಜಿಕಿ ಬಹುಶಃ ಸಾಗರಗಳನ್ನು ನಾವು ನೋಡಿದ್ದೇವೆ ಸಪ್ತ ಸಾಗರದಲ್ಲಿ ಆ ಸಪ್ತ ಸಾಗರ ಮೀರಿಸುವಂತ ಇನ್ನೊಂದು ಸಾಗರ ಅಂತಂದ್ರೆ ಅದು ಕೊಪ್ಪಳದ ಭಕ್ತಿಯ ಸಾಗರ ಅನ್ನುವಂಥದ್ದನ್ನು ನಾವು ಈ ಈ ಮುಖಾಂತರ ಹೇಳಬೇಕಾಗ್ತದೆ ಬಹುಶಃ ಕೊಪ್ಪಳದ ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮೀಜಿಯವರು ಜನರನ್ನ ಭಕ್ತರನ್ನ ಯಾವ ರೀತಿಯೊಳಗೆ ಅವರು ಅಪ್ಪಿಕೊಂಡಿದ್ದಾರೆ ಅಂತ ಕಂಡು ಕೇಳಿದರೆ ಇವನಾರವ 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 ಎಂದಿಸಿದಯ್ಯ ಇವ ನಮ್ಮವ ಇವ ನಮ್ಮವ ಇವ ನಮ್ಮ ಮನೆಯ ಮಗನೂರೂಪಾದಿ ಒಳಗ ಈ ಸಮಾಜದೊಳಗೆ ಎಲ್ಲ ಭಕ್ತರನ್ನ ಅಪ್ಪಿಕೊಂಡಿರ್ತಕ್ಕ ಅಪ್ಪಿಕೊಂಡಿರ್ತಕ್ಕಂಥ ಏಕೈಕ ಸ್ವಾಮೀಜಿಯವರು ಅಂತಾರೆ ಅಭಿನವ ಕವಿ ಸಿದ್ದೇಶ್ವರ ಮಹಾಸ್ವಾಮೀಜಿಯವರು ಅಂಥ ಕವಿ ಸಿದ್ದೇಶ್ವರ ಮಹಾಸ್ವಾಮೀಜಿಯವರನ್ನ ಈ ನಾಡು ಜಗತ್ತು ಏನು ಅಪ್ಪಿಕೊಂಡಿದೆಯಲ್ಲ ನಿಜವಾಗಿಯೂ ಕೂಡ ಇದು ರಥೋತ್ಸವ ಇದು ಕೊಪ್ಪಳ ಇದು ಕೊಪ್ಪಳದೊಳಗೆ ಜನರ ಸಪ್ ವ್ಯತ್ಯದೆ ಎನ್ನುವುದನ್ನ ಜೋಲಾದ ಜಪಾನ ಮುಖಾಂತರವಾಗಿ ನಾವು ಅಭಿನಂದನೆಯನ್ನ ದೀರ್ಘ ನಮಸ್ಕಾರಗಳನ್ನು ಸಲ್ಲಿಸಬೇಕಾಗ್ತದೆ ಆ ನಿಟ್ಟಿನೊಳಗೆ ಈ ದೇಶದೊಳಗೆ ನಡೆಯುವಂತಹ ಕುಂಭ ಎಲ್ಲಾದರೂ ಇರ್ತಾ ಇದ್ದಾರೆ ಅದು ಕೊಪ್ಪಳದ ಮಹಾನಗರದಲ್ಲಿ ಭಕ್ತರ ಕುಂಭ ನಾವು ನೋಡುವಂತ ಸೌಭಾಗ್ಯವನ್ನ ಕೊಟ್ಟಿರ್ತಕ್ಕಂಥ ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳವರು ಇವತ್ತ ಅವರ ಆಶೀರ್ವಚನ ಅವರ ಮಾತು ಸರಳ ವಿರಳ ಅಂತ ಸರಳ ವಿವರಣವನ್ನ ನಾವು ಈ ಸಮಾಜಕ್ಕೆ ಈ ಜಗತ್ತಿಗೆ ಒಬ್ಬ ಯೋಗ್ಯವಾಗಿರ್ತಕ್ಕಂಥ ಕಾಯಕ ಯೋಗಿ ಪರಸೋದರೂ ಇರುತ್ತೆ ಅವರು ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳವರು ಅಂತ ಅದ್ಭುತವಾಗಿರ್ತಕ್ಕಂಥ ಭಕ್ತರಲ್ಲ ಮತ್ತು ಸರಳವಾಗಿ ಎಲ್ಲರನ್ನು ಬಂದ ತಕ್ಷಣವೇ ಅಪ್ಪಿಕೊಂಡು ಒಪ್ಪಿಕೊಂಡು ಹೋಗುವಂತಹ ಅಂತ ಪೂಜ್ಯರು ಈ ನಾಡಿಗೆ ಸಿಕ್ಕಿರುವುದು ಪ್ರೂವ್ ಮಾಡುವಂತ ಮಾಡ್ತಾನೆ ಈ ಸಂದರ್ಭದಲ್ಲಿ ಕೂಡ ಈ ಜಾತ್ರೆ ಆ ಭಕ್ತರ ಭಕ್ತಿಯಿಂದ ಇಳಿಯುವಂತ ಏಕೈಕ ಜಾತ್ರೆ ಅದು ಕೊಪ್ಪಳ ಜಾತ್ರೆ ಎನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ ಈ ಜಾತ್ರೆ ಮುಗಿದ ತಕ್ಷಣವೇ ಆ ಕಲೆಗಳು ಒಂದು ವೇದಿಕೆಯಾಗಿ ಅಲ್ಲಿ ನೋಡಿದ್ರೆ ಕೂಡ ಎಂತ ವೇದಿಕೆ ಅಂತ ಭಕ್ತಿಯ ಭಕ್ತರ ವೇದಿಕೆಯನ್ನು ಕೊಟ್ಟಿರ್ತಕ್ಕಂಥ ಅಭಿನವ ಭವಿಷ್ಯೇಶ್ವರ ಮಾತಾನ್ ಅವರು ಅನ್ನುವಂಥದನ್ನ ಈ ಸಂದರ್ಭದಲ್ಲಿ ಹೇಳಿ ನಮಗೆಲ್ಲ ಅನಂತರನ್ನ ಹೇಳಿ ನಾವು ಯಾರು ಮಾತು ಮುಗಿಸ್ತಾ ಇದ್ದೇವೆ अवलचेरी सीगळ गणेशुतेश्वर महाराज की जय अभिनव गणेशुतेश्वर महाराज की जय परमपूज्य अभिनव गणेशुतेश्वर महाराज स्वामीजी और दिव्य संघधारिकेंना भक्तिपूर्वक प्रणाम करून संदेशी परमपूज्यनीय ವೇದಿಕೆಯ ಮೇಲೆ ಆಶೀಲರಾಗಿರುವಂತಹ ಸಮಸ್ತ ಪೂಜ್ಯರಿಗೂ ಹಾಗೂ ಅಭೂತಪೂರ್ವವಾಗಿ ಜರುಗುತ್ತಿರುವ ಈ ಜಾತ್ರಾ ಮಹೋತ್ಸವ ಮಹಾರಥೋತ್ಸವದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂತಹ ಸಮಸ್ತ ಸದ್ಭಕ್ತ ಮಂಡಳಿಗೆ ಎಲ್ಲ ಭಕ್ತಿ ಪೂರ್ವಕ ಪ್ರಣಾಮಗಳನ್ನ ಸಲ್ಲಿಸಿ ಇವತ್ತು ಈ ಸಂದರ್ಭದಲ್ಲಿ ಈ ಜಾತ್ರೆಯ ವೈಭವವನ್ನು ನೋಡಲಿಕ್ಕೆ ಬಹುತೇಕ ನಮ್ಮ ಎಲ್ಲರ ಈ ಎರಡೆರಡು ತಂಡಗಳು ಸಾಲುವುದಿಲ್ಲ ಭಗವಂತ ಇಲ್ಲ ಒಂದು ಹತ್ತಾರು ತಂಡಗಳನ್ನ ಕೊಟ್ಟಾಗ ಮಾತ್ರ ಜಾತ್ರೆಯನ್ನು ಕಣ್ಣು ತುಂಬ ನೋಡ್ಕೊಳಕ್ಕೆ ಸಾಧ್ಯ ನನಗೆ ಏನು ಅನ್ನಿಸ್ತದೆ ಅಂದ್ರೆ ಈ ಜಾತ್ರೆಗೆ ಬಂದಾಗ ಬಹುತೇಕ ನಮ್ಮ ಭಾರತ ಭೂಮದ ಭೂಮಿಯಲ್ಲಿ ಅಷ್ಟೇ ಇಲ್ಲ ಜಗತ್ತಿನ ಎಲ್ಲಾ ನದಿಯೊಳಗೆ ನಾವೇನು ಆ ಪುಣ್ಯ ಬರ್ತದ ಆ ಭಕ್ತಿ ನೋಡ್ಬೇಕಂತ ಗಂಗಾ ಯಮ సరస్వతి త్రివేణి ఖండాకున్న ముళగి ఎలా పుణ్య క్షేత్రి మొదలు ఏన్ అవుతారు నది తిర్థ క్షేత్ర స్నాల మి వంద పుణ్య బాంత భావించహుత ఎల్లా నది ఆ నిత బహ ఆ పుణ్య గవి సేశ్వర జాతికి మాత్ర అన్సకారా అంతే నమ్మ భారతదేశ హెరడు జ్యోతి ಎಲ್ಲ ಜ್ಯೋತಿರ್ಮಿಂಗಗಳನ್ನ ನಾವು ದರ್ಶನ ಮಾಡ್ಕೊಂಡು ಬಂದಿವಿ ಇವತ್ತು ಎಲ್ಲರ ಪಾದ ಇವತ್ತು ಕವಿ ಸಿದ್ದೇಶ್ವರಿ ಸನ್ನಿಧಿ ಒಳಗ ಅದಾವ ಇವತ್ತು ಬಾಲ ಜ್ಯೋತಿರ್ಲಿಂಗವನ್ನ ದರ್ಶನ ಮಾಡ್ಕೊಂಡು ಬಂದು ಇವತ್ತು ನಮ್ಮ ಕವಿ ಜಾತಿ ಅಂತ ನೋಡಿದ್ರೆ ಆ ಬಾಲ ಜ್ಯೋತಿರ್ಲಿಂಗ ದರ್ಶನ ಮಾಡಿದ ಪುಣ್ಯದ ಫಲ ಇವತ್ತು ನಾವು ಅಷ್ಟೇ ಅಲ್ಲ ನಮ್ಮ ಅಭಿನವ ಗವಿಸಿದ್ದೇಶ್ವರ ಸ್ವಾಮಿ ಜ್ಯೋತಿ ನೋಡಿದಾಗ ಏನ್ ಅನಿಸ್ತದ ಅಂತಂದ್ರ ಸಾಕ್ಷಾತ್ ಸ್ವಾಮಿ ವಿವೇಕಾನಂದ ನಮ್ಮ ಮನೆಯಿಂದ ಬಂದು ನಿಂತ ಅನಿಸ್ತದ ಜಗತ್ತಿನಲ್ಲಿ ಎಷ್ಟು ಜನ ಮಹಾತ್ಮರು ಸಂತರು ಪ್ರೇಮ ಇಟ್ಕೊಂಡು ಸರ್ವೇ ಜನ ಸುಖನೋ ಭವಂತ ದಯವೇ ಧರ್ಮದ ಮೂಲ ಎಂಬ ತತ್ವವನ್ನು ಯಾರು ಮೈಗೂಡಿಸಿಕೊಂಡು ಲೋಕದ ಹಿತಕ್ಕಾಗಿ ಜೀವನ ಮಾಡಿಕೊಂಡು ಜಗತ್ತಿನಲ್ಲಿ ಎಷ್ಟು ಜನ ಮಹಾತ್ಮರ ಅವತಾರ ತಾಯಿ ಬಂದಿದ್ದಾರೆ ಅವರ ಅವರ ಎಲ್ಲರ ಸ್ವರೂಪವೇ ಅಭಿನವ ತಿಳಿಸಿದ್ದ ಮಹಾಸ್ವಾಮೀಜಿ ಅವರು ಅಷ್ಟೇ ಅಲ್ಲ ನೀವೇನು ಭಕ್ತಾದಿಗಳು ಕೂಡಿದಿರಲ್ಲ ಇವತ್ತು ಜಗತ್ತಿನೊಳಗೆ ಎಷ್ಟು ಜನ ಭಕ್ತಿವಂತರಾಗಿ ಹೋಗಿದ್ದಾರೆ ಅವರೆಲ್ಲರ ಸ್ವರೂಪದಿಂದ ಪ್ರೇಮ ಭಾವದಿಂದ ಇವತ್ತು ಈ ಭಕ್ತಿಯನ್ನ ನೋಡ್ಲಿಕ್ಕೆ ಬಂದಿದಿರಲ್ಲ ನಿಮ್ಮ ಭಕ್ತಿಗೆ ಸರಿಸಾಟಿಯಿಂದ ಜಯಿಸಿದ್ದೇಶ್ವರ ಕೃಪೆ ನಮ್ಮ ನಾಡಿನ ತುಂಬಾ ನಮ್ಮ ನಾಡಿನ ಜನತೆಗೆ ಬಹಳ ಅವಶ್ಯಕತೆ ಇದೆ ಅವರು ಕಾರುಣ್ಯ ದೃಷ್ಟಿಯಿಂದ ನೋಡ್ತಾರ ತಾಯಿಯ ದೃಷ್ಟಿಯಿಂದ ನೋಡ್ತಾರ ಇವತ್ತು ಅವರು ಮಾಡಿರುವಂತಹ ಕಾರ್ಯಗಳು ಬಹಳ ಅದ್ಭುತವಾದಂತ ಕಾರ್ಯ ಇವತ್ತು ಸ್ವಾಮೀಜಿ ಅವರು ಹೇಳ್ತಾರ ಅವ್ರ ಮಾತುಗಳು ನನಗೆ ಪ್ರತಿ ಕ್ಷಣ ಕ್ಷಣ ನೆನಪು ಬರ್ತಾವ ನನ್ನ ಮಠದಲ್ಲಿ ನನ್ನ ಫೋಟೋ ಈ ಆಕಾಶ ಅಂತ ಯಾರು ಕೇಳಿದ್ರಂತ ಅವ್ರು ಹೇಳಿದ್ರು ಮಠದಲ್ಲಿ ಮಠದಲ್ಲಿ ಯಾರು ಫೋಟೋ ಇರ್ಬೇಕಂತಂದ್ರ ಮಾಲಕರು ಫೋಟೋ ಇರ್ಬೇಕು ನನ್ನ ಗುರುಗಳು ಮಾಲಕ್ಕ ಅವ್ರ ಫೋಟೋ ಅಷ್ಟೇ ನನ್ನ ಫೋಟೋ ಮೇಡಂ ಮಹಾತ್ಮ ಯಾರಾದ್ರ ಅಭಿನಾರ ಗವಿಶಿದ್ದೇಶ್ವರ ಸ್ವಾಮಿಗಳು ಇವತ್ತು ಬಹಳ ತ್ಯಾಗ ಭಾವದಿಂದ ಇಷ್ಟೆಲ್ಲ ವೈಭವ ನಡೀತಿದ್ರು ಅದು ಗುರುವಿನ ಶಕ್ತಿಯಿಂದ ಆ ಪರಮ ಪೂಜ್ಯರ ಶಕ್ತಿಯಿಂದ ನಡೀತಾ ಇದ್ರು ಕೂಡ ು ಅಹಂಕಾರ ಭಾವನೆ ಇಲ್ಲದೆ ಸದಾ ವಿಧೀತರಾಗಿ ನಂದು ಏನಿಲ್ಲ ಎಲ್ಲ ಗವಿಷ್ಯ ಪ್ರಕೃಪೆಯಿಂದ ಇದು ನಡೀತದೆ ಅಂತೇಳಿ ಹೇಳುವಂತಹ ಏಕೈಕ ತ್ಯಾಗವಂತ ಅಪರೂಪದ ಸ್ವಾಮೀಜಿಯವರು ಯಾರಂದ್ರೆ ಅಭಿನಂದವಿಶೇಶ್ವರ ಮಹಾಸ್ವಾಮೀಜಿಯವರು ಅಂತ ಮಹಾಸ್ವಾಮೀಜಿಯವರನ್ನ ಅಂತ ಈ ಪರಂಪರೆಯನ್ನ ಅಂತ ಈ ಮಠದ ವೈಭವವನ್ನ ಅಂತ ಮಠದ ಭಕ್ತರನ್ನ ಕಾಣುವಂತಹ ನಾನು ನೀವು ಇಂಥ ಭಕ್ತಿಯನ್ನ ನೋಡುವಂತವರೇ ನಾಗದ ಧರ್ಮರಂತ ನಾನು ಬಯಸ್ಕೊಂಡಿದ್ದೀನಿ ಪೂಜ್ಯರ ಸೇವೆ ಅನಂತ நம்ம ஆடைய ಇವತ್ತು ಸಾವಿರಾರು ಜನ ಪೂಜರ ಇದಾರೆ ಆದ್ರೆ ಎಲ್ಲರಿಗೂ ಮಾದರಿ ಆಗುವಂತಹ ಸ್ವಾಮೀಜಿ ಅವರು ಜಗತ್ತಿಗೆ ಮಾತು ಮಾದರಿಯಾಗುವಂತಹ ಸ್ವಾಮೀಜಿ ಅವರನ್ನು ಕೊಟ್ಟಿದ್ದು ಯಾವ್ದು ನಮ್ಮ ಕೊಪ್ಪಳದ ಗವಿ ಮಠ ಇವತ್ತು ನಮ್ಮ ಜಗತ್ತಿಗೆ ಸ್ವಾಮಿ ಮೂಲಕ್ಕೆ ಒಂದು ಗೌರವ ತಂದು ಕೊಟ್ಟಿದೆ ಸ್ವಾಮೀಜಿ ಅವರು ಇವತ್ತು ಇವತ್ತು ಹೆಚ್ಚಾಗಲೂ ಪರಮ ಪೂಜ್ಯ ಪೂಜರಿಂದ ಈ ಮಠದ ಪರಂಪರೆ ಇವತ್ತು ನಮ್ಮ ನಾಡಿನ ಅಧ್ಯಾತ್ಮದ ಶಿಕ್ಷ ಶೈಕ್ಷಣಿಕವಾದಂತಹ ಒಂದು ಕ್ರಾಂತಿಯನ್ನ ಮಾಡಿದೆ ಮತ್ತು ದಾಸೋಹ ಬಹುತೇಕ ಹನ್ನೆರಡನೇ ಶತಮಾನದಲ್ಲಿ ನಾವು ಯಾರು ದಾಸೋಹ ನೋಡಿಲ್ಲ ಇವತ್ತು ದಾಸೋಹ ವ್ಯವಸ್ಥೆಯನ್ನು ನೋಡಿದ್ರೆ ಹನ್ನೆರಡನೇ ಶತಮಾನ ಬಸವಣ್ಣನವರ ದಾಸೋಹನ ಇಲ್ಲಿ ಬಂಡದಂತ ಅನಿಸ್ತಾರ ಅಂತ ಅದ್ಭುತವಾದ ದಾಸೋಹ ವ್ಯವಸ್ಥೆ ಈ ಪರಂಪರೆ ನಮ್ಮ ನಾಡಿನೊಳಗೆ ಹುಲಿಬೇಕು ಬೆಳಿಬೇಕು ಪರಮ ಪೂಜರ ಆಶೀರ್ವಾದ ನಮ್ಮ ನಾಡಿನ ತುಂಬಾ ಜಗತ್ತಿನ ಜನರಿಗೆಲ್ಲ ಆಗ್ಬೇಕು ಅಂತ ಹೇಳಿ ನನ್ನೆರಡು ಕೊದಲ ತೊಗಲಗುಡಿಯನ್ನು ಗವಿಶಿತೇಶ್ವರ ಪದಕ್ಕೆ ಅರ್ಪಣೆ ಮಾಡುತ್ತೇವೆ 好的。 जयकारा श्री महाराज की सुशांत शिव शांत महाराज की, की मरिशांत मन शांत महाराज की जय अभिनव कविश थे ईश्वर महाराज की गवशितेश्वर

ಈ ಜಾತ್ರಾ ಮಹೋತ್ಸವಕ್ಕೆ ನಾಡಿನ ಪರಮ ಪೂಜ್ಯರು ಎಲ್ಲ ಹಿರಿಯ ಜನಪ್ರತಿನಿಧಿಗಳು ಅದರ ಜೊತೆಗೆ ಅಪಾರ ದಶಿತ ಪ್ರಜನ ಭಕ್ತವನ್ನ ನಾವೆಲ್ಲ ಪಾಲ್ಗೊಂಡಿದ್ದೇವೆ ನಾನು ಮ್ಯಾಲೆ ಮಾತಾಡ್ತೇನೆ ಎರಡ ಮಾತು ಹೇಳ್ಬಿಡ್ತೇನೆ ಒಂದು ಒಂದು ಬದುಕು ಸಾರ್ಥಕ ಆಗಬೇಕಾದ್ರೆ ಮನುಷ್ಯ ಏನು ಮಾಡಬೇಕು ಒಂದು ಸಾರ್ಥ ಕಥೆಯ ಜೀವನದ ಲಕ್ಷಣ ಅಂದ್ರೆ ಇಷ್ಟೇ ಕೈಯಲ್ಲಿ ಸತ್ಕಾರ್ಯಗಳಿರಬೇಕು ತಲೆಯಲ್ಲಿ ಸತ್ ವಿಚಾರಗಳಿರಬೇಕು ಬಾಲ್ಯಲ್ಲಿ ಸವಿ ಮಾತುಗಳಿರಬೇಕು ಹೃದಯದಲ್ಲಿ ಪ್ರೇಮ ಇರಬೇಕು ಇಷ್ಟೆಂದರೆ ಸಾಕದ ಬದುಕಿನ ಸಾಧನೆ ತಲೆಯಾಗ ಚಲೋ ವಿಚಾರ ಇರಬೇಕು ಕೈಯಾಗ ಚಲೋ ಕೆಲಸ ಇರಬೇಕು ನಾಂದಿನ ಮ್ಯಾಲೆ ಚಲೋ ಮಾತಿರಬೇಕು ಹೇಳ್ಬೇಕು ಎದೆಯಾಗ ಪ್ರೇಮ್ ಹೇಳ್ಬೇಕು ಇಷ್ಟಿದ್ದ ಬಿಟ್ರೆ ನಾವು ದೌಸಿತಪ್ಪ ಪಂಚನ ಗದ್ದಿಗೆ ಹೋಗಿ ದೀಪ ಹಚ್ಚನ ಬೇಕಾಗಿಲ್ಲ ಇಷ್ಟಿದ್ರೆ ಅವನ ಬಂದು ನಿಮ್ಮ ಮನೆಯ ಗದಲಿಯ ದೀಪಾಗಿ ನಿಮ್ಮ ಮನೆಯಲ್ಲ ಸದಾ ಮನೆಗೆ ಎಲ್ಲ ಬಹಳ ಭಕ್ತರು ಸೇರಿದರೆ ನನಗೊಂದೇ ಮಾತು ಗೊತ್ತಲ್ಲ ನಿಮ್ಮ ಜಾತ್ರೆ ಮುಗಿತು ನನ್ನ ಜಾತ್ರೆ ನೀವೆಲ್ಲ ಸಮಾಧಾನದಿಂದ ಸಂತೋಷದಿಂದ ಮನೆ ಮೇಲೆ ನಮಗೆ ಅವತ್ತು ಆ ವಿಕೆಯಿಂದ ಆಗ್ತದೆ ನೀವೆಲ್ಲ ದಯವಿಟ್ಟು ಕೈ ಮುಗಿದು ನಮ್ಮಲ್ಲಿ ಪ್ರಾರ್ಥನೆ ಯಾರು ಅವಸರ ಮಾಡಬೇಡ್ರಿ ಒತ್ತಡ ಮಾಡಬೇಡ್ರಿ ಸಮಾಧಾನದಿಂದ ಹೋಗ್ಬೇಕಷ್ಟೇ ಒಂದು ಸ್ವಲ್ಪ ಗದ್ದಲಿದೆ ಆದಷ್ಟು ನಿಂತು ಹೋಗಿ ಯಾರಿಗೂ ಒತ್ತಬೇಡ್ರಿ ಸಮಾಧಾನದಿಂದ ಸಾವಕಾಶವಾಗಿ ನಮ್ಮ ಜೊತೆ ಗೌಸಿತರ ಪಂಚದ ನನ್ನ ಹೃದಯಕ್ಕೆ ಅಂತ ನನಗೆ ನಡೆಸ್ತಾನೆ ಅನ್ನೋ ಭಾವನೆಯಿಂದ ಸಮಾಧಾನದಿಂದ ಹೋಗಿ ತಮಗೆಲ್ಲ ಶರಣು ಶರಣಾಗ್ತೀವಿ